ಹದಿನೆಂಟು ಆದೇಶವನ್ನು ಹೊರಡಿಸಿದ್ದಾರೆ. ಸಖತ್ ನೀಟಾಗಿದ್ದಾರೆ. Doctor M Saleem I P S ಮಹಾನಿರ್ದೇಶಕರು ಮತ್ತು ಪೊಲೀಸ್ ಮಹಾನಿರೀಕ್ಷಕರು, ಕರ್ನಾಟಕ ರಾಜ್ಯ, ಬೆಂಗಳೂರು. ಸೊ ಯಾವತ್ತು ಹೊರಡಿಸಿದ್ದು ನಿಮ್ಮ ಕೈಯಲ್ಲೂ ಇಟ್ಕೊಳ್ಳಿ, ಅಕ್ಟೋಬರ್ ಇಪ್ಪತ್ತೊಂದು. ಎಲ್ಲೇ ನಿಮಗೆ ಯಾವುದೇ ಸ್ಟೇಷನಲ್ಲಿ ಏನೇ ಬಂದರೆ ಅಥವಾ ರೋಡಲ್ಲಿ ರೀ ಏನ್ರಿ ಇದು ಗಾಡಿ ಯಾವನ್ರಿ ಇದು ಎತ್ರಿ ಅಂದರೆ ಹೇಳ್ರಿ, ಅಕ್ಟೋಬರ್ ಇಪ್ಪತ್ತೊಂದಕ್ಕೆ ಆದೇಶವನ್ನು ಹೊರಡಿಸಿದ್ದಾರೆ, ನೀವು ನಮಗೆ ಆವಾಜ್ ಹಾಕಂಗಿಲ್ಲ. ನೀಟಾಗಿ ಹೇಳಿ, ನಾವು ನೀಟಾಗಿ ಹೇಳ್ತೀವಿ. ಪೊಲೀಸ್ ಸ್ಟೇಷನಿಗೆ ಹೋಗಿ ನಿಮಗೇನಾದರೂ ಕೇಸ್ ಆದರೆ ಕರೆಕ್ಟಾಗಿ ಮಾತಾಡಿ, ನಾವು ಕರೆಕ್ಟಾಗಿ ಮಾತಾಡ್ತೀವಿ. ಅಕ್ಟೋಬರ್ ಇಪ್ಪತ್ತೊಂದಕ್ಕೆ ಆದೇಶ ಹೊರಡಿಸಿದ್ರೆ ಇನ್ನು ಯಾವ ಪೊಲೀಸರು ರಾಜ್ಯದಲ್ಲಿ ಯಾರು ಪಾಪ ಬಡವರಿಗೆ ದರ್ಪ ಆವಾಜ್ ಹಾಕೋದು, ಅಹಂಕಾರ ತೋರಿಸೋದು, ದುಡ್ಡು ಮಾಡೋದು ಯಾವುದು ನಡೆಯಲ್ಲ. ಯಾಕಂದರೆ ಡಾಕ್ಟರ್ ಸಲೀಂ ಅವರು ಒಂದು ಒಳ್ಳೆ ಆದೇಶನ ಹೊರಡಿಸಿದ್ದಾರೆ, ಬ ಬಡವರ ಪಾಲಿನ ಭಗವದ್ಗೀತೆ. ರಿಯಲಿ ರಿಯಲಿ ನಮ್ಮ ನಿಮ್ಮೆಲ್ಲರ ಡಾಕ್ಟರ್ ಸಲೀಂ ಅವರಿಗೆ ಹ್ಯಾಂಡ್ಸ್ ಆಫ್.